Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕುಮುದಾಳ ಬಡತನ ಜಾಹ್ನವಿಗೆ ಚೆನ್ನಾಗಿ ಗೊತ್ತು. ಈಗ ಸಣ್ಣ ಸಣ್ಣ ಆಸೆಗಳನ್ನು ತ್ಯಾಗ ಮಾಡಿ ಅವಳು ಹಣ ಉಳಿಸುವ ರೀತಿ, ಎಲ್ಲದಕ್ಕೂ ಹೊಂದಿಕೊಂಡು ಬದುಕುವ ರೀತಿಯನ್ನು ಜಾಹ್ನವಿ ಕಣ್ಣಾರೆ ನೋಡಿದ್ದಳಲ್ಲ. ಹಾಗಾಗಿ ಅವಳಿಗೆ ಒಂದಿಷ್ಟು ಖುಷಿಯ ಕ್ಷಣಗಳನ್ನು ತೆಗೆದುಕೊಡಬೇಕೆಂದು ಅವಳನ್ನು ಆಸೆಯಿಂದ ತನ್ನ ಜೊತೆ ಊಟಕ್ಕೆ ಕರೆತಂದಿದ್ದಳು. ಸೀರೆ ಕೂಡ ಅಷ್ಟೇ ಆಸೆಯಿಂದ ಕೊಡಿಸಿದ್ದಳು. ಕುಮುದಾಳಿಗೆ ಈ ಸಣ್ಣ ಪುಟ್ಟ ಖುಷಿಗಳನ್ನು ಉಣಬಡಿಸುವ ಆಸೆ ಇವಳಿಗೆ ಈಗೀಗ. ನಿನ್ನನ್ನು ನೋಡಬೇಕು ಅಂತ ಕಾಯ್ತಿದ್ದೆ ನಾನು, ಅದು ಇವತ್ತು ನೆರವೇರ್ತು ನೋಡು ಕುಮುದ, ಆತ್ಮೀಯತೆಯಿಂದ ಮಾತನಾಡಿಸಿದರು ಸೌಭಾಗ್ಯ. ಮುಜುಗರದ ಮುದ್ದೆಯಾಗಿದ್ದ ಕುಮುದಾಳಿಗೆ ಮಾತನಾಡಲು ಏಕೋ ಧೈರ್ಯವೇ ಇರಲಿಲ್ಲ. ಎಂದೂ ಅಂತಹ ದೊಡ್ಡ ಹೋಟೆಲಿಗೆ ಬಂದವಳೇ ಅಲ್ಲ ಅವಳು. ಅದರಲ್ಲೂ ತನ್ನ ಬಾಸ್ ಹರೀಶ್ರವರ ಮುಂದೆ ಕುಳಿತು ಊಟ ಮಾಡುವುದೆಂದರೆ ಸಣ್ಣ ಭಯ ಅವಳಿಗೆ. ಕುಮುದ, ನಿನಗೇನು ಬೇಕು ಅಂತ ಹೇಳು, ಅದನ್ನೇ ಆರ್ಡರ್ ಮಾಡ್ತೀನಿ ನಾನು ಎಂದರು ಹರೀಶ್. ಅವರಿಗೂ ಕುಮುದಾಳ ಮೇಲೆ ಈಗ ವಿಶೇಷ ಕಾಳಜಿ. ಏನು ಬೇಡ ಸರ್ ನನಗೆ, ನೀವು ಫ್ಯಾಮಿಲಿ ಊಟಕ್ಕೆ ಅಂತ ಬಂದಿದ್ದೀರಾ, ನೀವೆಲ್ಲ ಊಟ ಮಾಡಿ, ನಾನು ಹೋಗ್ತೀನಿ ಎಂದಳು. ಕುಮುದ, ಇಷ್ಟು ಕೇಳ್ಕೊಂಡ್ಮೇಲೂ ನೀನು ಹೀಗೆಲ್ಲ ಮಾತಾಡಿದ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ ನೋಡು. ನಮ್ಮ ಜೊತೆ ನೀನು ಊಟ ಮಾಡ್ತಿದ್ದೀಯಾ, ಮಾಡಬೇಕು ಅಷ್ಟೇ, ಅದನ್ನು ಯಾರೂ ಬದಲಾಯಿಸೋದಕ್ಕೆ ಆಗೋದಿಲ್ಲ, ಗೆರೆ ಎಳೆದಂತೆ ಹೇಳಿದಳು ಜಾಹ್ನವಿ. ಎಸ್, ನನ್ನ ಮಗಳು ಹೇಳಿದ ಮೇಲೆ ಮುಗೀತು ಎಂದರು ಹರೀಶ್. ಡ್ಯಾಡಿ, ಅವಳಿಗೆ ಗೋಬಿ ಮಂಚೂರಿ ಅಂದರೆ ಇಷ್ಟ, ಅದನ್ನೇ ಆರ್ಡರ್ ಮಾಡಿ ಮೊದಲು. ಆ್ಯಂಡ್ ಅವಳಿಗೆ ಪನ್ನೀರ್ ಇಷ್ಟ ಆಗೋದಿಲ್ಲ, ಮಟರ್ ಅಥವಾ ಕಾಜು ಆರ್ಡರ್ ಮಾಡಿ ಎಂದಳು ಜಾಹ್ನವಿ. ಸುಮಾರು 2 ತಿಂಗಳಿಂದ ಅವಳ ಜೊತೆ ಇರುವಳಲ್ಲ, ಅಷ್ಟಾದರೂ ತಿಳಿದುಕೊಂಡಿರುವಳು ಅವಳ ಅಭಿರುಚಿಯ ಬಗ್ಗೆ. ಅವಳ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ಯಾ ನೀನು ಎಂದರು ಭಾಗ್ಯ ಮಗಳನ್ನು ನೋಡಿ. ಎಸ್ ಮಮ್ಮ ಎಂದಳು ಜಾಹ್ನವಿ ಕುಮುದಾಳನ್ನು ನೋಡುತ್ತಾ. ಹರೀಶ್ ಊಟ ಆರ್ಡರ್ ಮಾಡಿದರು. ನೀನು ಏನು ಮೋಡಿ ಮಾಡಿದೀಯ ಕುಮುದ ನಮ್ಮ ಜಾನುಗೆ? ಆಫೀಸ್ ಹೋಗೋದಿಲ್ಲ ಅಂತಿದ್ದೋಳು ಈಗ ಬೆಳಗ್ಗೆನೇ ಆಫೀಸಿಗೆ ಹೋಗ್ತಿದ್ದಾಳೆ. ಯಾರನ್ನು ಇಷ್ಟು ಬೇಗ ಹಚ್ಕೊಳ್ಳದೆ ಇರೋಳು ನಿನ್ನನ್ನು ಹಚ್ಕೊಂಡಿದ್ದಾಳೆ ಕೇಳಿದರು ಭಾಗ್ಯ. ಅವಳು ನನಗೆ ಚಾಲೆಂಜ್ ಮಾಡಿದ್ದಾಳೆ ಮಮ್ಮ, ಕೆಲಸ ಕಲಿತ್ಕೋ ಅಂತ. ಅವಳ ಚಾಲೆಂಜ್ನಲ್ಲಿ ನಾನು ವಿನ್ ಆಗಬೇಕಲ್ಲ, ಆ್ಯಂಡ್ ನಾನು ಸೋಮಾರಿ ಅಂತ ಹೇಳಿದಾಳೆ, ಅದು ತಪ್ಪು ಅಂತ ನಾನು ಪ್ರೂವ್ ಮಾಡಬೇಕಲ್ಲ ಅವಳಿಗೆ ಎಂದಳು ಜಾಹ್ನವಿ. ಅವಳ ಮಾತಿಗೆ ಸಣ್ಣಗೆ ತುಟಿ ಅರಳಿಸಿದಳು ಕುಮುದ. ಮಾತನಾಡಲು ಹಿಂಜರಿಯುತ್ತಿತ್ತು ಹುಡುಗಿ. ನಮ್ಮ ಜಾನು ಕೆಲಸ ಕಲ್ತಿರೋದು ನಮಗೆ ತುಂಬ ಖುಷಿ ಇದೆ ಕುಮುದ ಎಂದರು ಹರೀಶ್. ಅವರು ಸೋಮಾರಿ ಅಲ್ಲ ಅಂತ ಪ್ರೂವ್ ಮಾಡಬೇಕಲ್ಲ ಸರ್ ನನಗೆ, ತಮಾಷೆಯಾಗಿ ಎಂದಳು.
ಪ್ರೂವ್ ಮಾಡೇ ಮಾಡ್ತೀನಿ ಕುಮುದಾ, ನೋಡ್ತಿರು. ಆ್ಯಂಡ್ ನಿನ್ನ ಸಿದ್ ಎಂದು ಬಾಯಿ ತೆರೆದವಳು ತಕ್ಷಣ ಬಾಯಿ ಮುಚ್ಚಿದಳು ಹರೀಶ್ ಮತ್ತು ಭಾಗ್ಯರವರ ಮುಖ ನೋಡುತ್ತಾ. ಕುಮುದಾ ಬೆಚ್ಚಿ ಅವಳನ್ನೇ ನೋಡಿದಳು ಸಿದ್ಧಾರ್ಥ್ ಹೆಸರನ್ನು ಹೇಳುವಳಲ್ಲ ಎಂದು. ಏನೋ ಹೇಳ್ತಿದ್ದೆ? ಕೇಳಿದರು ಭಾಗ್ಯ. ಏನಿಲ್ಲ ಮಾಮ, ಲೀವ್ it ಎಂದಳು ಮಾತು ಹಾರಿಸುತ್ತಾ. ನಿಮ್ಮಿಬ್ಬರ ಮಧ್ಯೆನೂ ಸೀಕ್ರೆಟ್ಸ್ ಇದೆ ಹಾಗಾದರೆ ಎಂದರು ಹರೀಶ್. ಇಬ್ಬರೂ ಮುಖ ನೋಡಿಕೊಂಡರಷ್ಟೇ. ಅಷ್ಟರಲ್ಲಿ ಊಟ ಟೇಬಲ್ಲಿಗೆ ಬಂದಿತ್ತು. ಕುಮುದಾಳ ಬಗ್ಗೆ ಕೇಳುತ್ತಲೇ ಊಟ ಶುರು ಮಾಡಿದರು. ತನ್ನ ಬಗ್ಗೆ ಗೌರವದಿಂದ ಹೇಳುತ್ತಲೇ ಊಟ ಮಾಡುತ್ತಿದ್ದ ಕುಮುದಾಳಿಗೆ ಚೂರೂ ಮುಜುಗರ ಕಡಿಮೆ ಆಗಿರಲಿಲ್ಲ. ಇನ್ನೂ ಜಾಹ್ನವಿ ಕುಮುದಾಳನ್ನು ಹೊಗಳದೇ ಇರಲಿಲ್ಲ. ತಾನು ಅವಳ ಜೊತೆ ತನಗೂ ಸೀರೆ ತೆಗೆದುಕೊಂಡಿದ್ದನ್ನು ಮರೆಯದೇ ಹೇಳಿದಳು. ಅವರಿಬ್ಬರ ಸ್ನೇಹ ಹರೀಶ್ ಮತ್ತು ಭಾಗ್ಯ ದಂಪತಿಗಳಿಗೆ ಖುಷಿ ಕೊಟ್ಟಿತ್ತು. ಊಟದ ನಂತರ, ಡ್ಯಾಡಿ, ನಾನು ಕುಮುದಾನ ಮನೆಗೆ ಡ್ರಾಪ್ ಮಾಡಿ ಬರ್ತೀನಿ, ನೀವು ಮಮ್ಮ ಹೋಗಿರಿ ಎಂದಳು. ಓಕೆ ಮಗಳೇ ಎಂದರು ಹರೀಶ್. ಮತ್ತೆ ಕುಮುದಾ ಮತ್ತು ಜಾಹ್ನವಿಯ ಸವಾರಿ ಶುರುವಾಯಿತು. ಕಾರ್ ಕುಮುದಾಳ ಮನೆಯ ದಾರಿ ಹಿಡಿಯಿತು ಈಗ. ಮೇಡಮ್, ತುಂಬ thanks. ಇವತ್ತಿನ ದಿನ ನಾನು ಜೀವನ ಪೂರ್ತಿ ಮರೆಯೋದಿಲ್ಲ. ನೀವು ನನಗೆ ಹೀಗೆ ಒಳ್ಳೆಯ ಸ್ನೇಹಿತೆ ಆಗ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಮನತುಂಬಿ ಎಂದಳು ಕುಮುದಾ. ನಾನು ಅಂದ್ಕೊಂಡಿರಲಿಲ್ಲ ಕುಮುದಾ. ನಿನಗೆ ನೆನಪಿದೆಯಾ ನಮ್ಮಿಬ್ಬರು ಫಸ್ಟ್ ಭೇಟಿಯಲ್ಲಿ ನೀನು ನನಗೆ ಹೇಗೆ ಮಾತಾಡಿದ್ದೆ ಅಂತ? ತುಂಬ ಕೋಪ ಬಂದಿತ್ತು ನನಗೆ ಆಗ. ತನ್ನ ಡ್ಯಾನ್ಸ್ ಕಾಂಪಿಟೇಷನ್ ನಡೆದ ದಿನವನ್ನು ಜ್ಞಾಪಿಸಿಕೊಂಡು ಎಂದಳು. ಹೌದು ಮೇಡಮ್ ಕುಮುದಾ ಎಂದಾಗ ಅವಳ ಫೋನ್ ರಿಂಗಾಯಿತು. ಸಿದ್ಧಾರ್ಥ್ ಕರೆ ಮಾಡಿದ್ದ. ಬಂತು ನೋಡು ನಿನ್ನ ಹೀರೋ ಕಾಲ್. ಎಲ್ಲಿ ನಿನ್ನನ್ನು ಕಾಡಿಗೆ ಕರ್ಕೊಂಡು ಹೋಗಿದ್ದೀನೋ ಅಂತ ಕೇಳೋದಕ್ಕೆ ಕಾಲ್ ಮಾಡಿರಬೇಕು ಛೇಡಿಸಿದಳು ಜಾಹ್ನವಿ. ಅವಳ ಆ ತುಂಟತನದ ಮಾತುಗಳಿಗೆ ಎಂದಿನಂತೆ ಮುಗುಳ್ನಕ್ಕ ಕುಮುದ ಕಾಲ್ ರಿಸೀವ್ ಮಾಡುವ ಮೊದಲೇ, ಸ್ಪೀಕರ್ ಆನ್ ಮಾಡು ಕುಮುದ ಎಂದಳು. ಸ್ಪೀಕರ್ ಆನ್ ಮಾಡಿದ ಕುಮುದ, ಹೇಳು ಸಿದ್ದು ಎಂದಳು. ಎಲ್ಲಿದೆಯಾ ಕುಮುದ? ಸಹಜವಾಗಿ ಕೇಳಿದನವ. ಕಾಡಿಗೆ ಬಂದಿದ್ದೀವಿ, ಮನೆಗೆ ಬರೋದಿಲ್ಲ ನಾವು ಜಾಹ್ನವಿ ಎಂದಳು. ಸಿದ್ದು ಮಾತನಾಡಲಿಲ್ಲ. ಈಗ ಮನೆಗೆ ಹೋಗ್ತಿದ್ದೀನಿ ಸಿದ್ದು, ಮೇಡಮ್ ಡ್ರಾಪ್ ಮಾಡ್ತಿದ್ದಾರೆ ಎಂದಳು ಕುಮುದ. ಹೌದಾ, ಓಕೆ ಎಂದ. ಊಟ ಮಾಡಿದ್ಯೋ ಇಲ್ವೋ ಅಂತ ಕೇಳೋದಿಲ್ವಾ? ತಾನು ಅವಳನ್ನು ರೆಸ್ಟೋರೆಂಟಿಗೆ ಕರೆದುಕೊಂಡು ಹೋಗಿದ್ದನ್ನು ಅವನ ಮುಂದೆ ಹೇಳಬೇಕಲ್ಲ, ಹಾಗಾಗಿ ತಾನೇ ಕೇಳಿದಳು. ಅದ್ರ ಬಗ್ಗೆ ನನಗೆ ಚಿಂತೆ ಇಲ್ಲ ಬಿಡು. ಯಾಕಂದರೆ ಅವಳು ತಿನ್ನೋದೇನೋ ಬೇಡ ಅಂದರೂ ನೀನು ಬಿಟ್ಟಿರೋದಿಲ್ಲ ಅವಳನ್ನು. ನನ್ನ ಪ್ರಕಾರ ಆಲ್ರೆಡಿ ನಿಮ್ಮ ಹೊಟ್ಟೆ ತುಂಬಿರುತ್ತೆ. ಈಗಲೂ ಅವಳು ತಿಂಡಿಪೋತಿ ಎಂದೇ ಅಣಕಿಸಿದ. ಅದನ್ನರಿತ ಜಾಹ್ನವಿ ಮುಖ ಉಬ್ಬಿಸಿದಳು ಬೇಗ. ಸಿದ್ದು ರಾಗ ಎಳೆದಳು ಕುಮುದ ಹಾಗೆ ರೇಗಿಸಬೇಡ ಎಂಬಂತೆ. ಮನೆಗೆ ಹೋದ್ಮೇಲೆ ಕಾಲ್ ಮಾಡು ಕುಮುದ ಎಂದವ ಕಾಲ್ ಕಟ್ ಮಾಡಿದ ಮತ್ತೆ ಮಾತನಾಡದೆ.
ನೋಡು ಕುಮುದಾ, ಅದೆಷ್ಟು ಅಣಕಿಸ್ತಾನೆ ನಿನ್ನ ಸಿದ್ದು ನನಗೆ. ಹೌದು, ನಾನು ತಿಂಡಿಪೋತಿನೇ, ನನಗೆ ಆಗಾಗ ತಿನ್ನೋಕೆ ಬೇಕೇ ಬೇಕು ಎಂದಳು ಮಗುವಂತೆ ಒಪ್ಪಿಕೊಂಡು. ನೀವು ಅವನನ್ನು ಕಡಿಮೆ ಕಾಡೋದಿಲ್ವಲ್ಲ ಮೇಡಮ್? ಅವಳನ್ನೇ ನೋಡಿ ಎಂದಳು. ಹಾಂ, ಅವನು ಆ ಥರ ಮಾಡೋದಕ್ಕೆ ನನಗೆ ಕಾಡಿಸ್ಬೇಕು ಅನಿಸೋದು ಉತ್ತರವಿಟ್ಟಳು. ಇಬ್ಬರೂ ಮಾತನಾಡುತ್ತಲೇ ಮನೆ ತಲುಪಿದರು. ಕುಮುದಾಳ ಮನೆಯ ಮುಂದೆಯೇ ಕಾರ್ ನಿಲ್ಲಿಸಿ ಅವಳ ಸೀರೆಯ ಬ್ಯಾಗ್ ಕೊಟ್ಟಳು ಜಾಹ್ನವಿ. ಮೇಡಮ್, ಈ ಶರ್ಟ್ ಇರೋ ಬ್ಯಾಗ್ ನಿಮ್ಮ ಹತ್ರನೇ ಇರಲಿ, ನಾಳೆ ಆಫೀಸಿಗೆ ಬರುವಾಗ ತಗೊಂಡು ಬನ್ನಿ. ಈಗ ಮನೆಗೆ ತಗೊಂಡು ಹೋದರೆ ಯಾರಿಗೆ ಏನು ಅಂತ ಕೇಳ್ತಾರೆ ಎಂದಳು ಕುಮುದ. ಉಫ್, ನೋಡು ನಿನಗೋಸ್ಕರ ನಾನು ಏನೆಲ್ಲ ಮಾಡಬೇಕು, ಆದರೆ ನಿನ್ನ ಸಿದ್ದು ನನ್ನನ್ನು ನೋಡಿದ್ರೆ ಸಾಕು ಉರಿದು ಬೀಳ್ತಾನೆ. ಇದೇನು ಬೇಡ ಫ್ರೆಂಡ್ಸ್ ಆಗಿ ಅಂದರೆ ನೀವೇ ಆಗ್ತಿಲ್ಲ ಮೇಡಮ್. ಅದೇನು ಬೇಡ, ನಾಳೆ ಬೆಳಗ್ಗೆ ಆಫೀಸಿಗೆ ನಿನ್ನ ಬ್ಯಾಗ್ ತಂದು ಕೊಡ್ತೀನಿ ಬಿಡು. ಅವನ ಗೆಳೆತನಕ್ಕಿಂತ ಇದೇ ಒಳ್ಳೆಯದು ಎನ್ನಿಸಿತವಳಿಗೆ. ಯಾಕೆ ಮೇಡಮ್, ನನ್ನ ಸಿದ್ದು ನಿಮ್ಮ ಸ್ನೇಹಕ್ಕೆ ತಕ್ಕವನಲ್ವಾ? ಇಲ್ಲ, ಅವನಿಗೆ ನನ್ನನ್ನು ಕಂಡ್ರೆ ಆಗೋದಿಲ್ಲ, ನನಗೂ ಅವನನ್ನು ಕಂಡ್ರೆ ಆಗೋದಿಲ್ಲ. ಆದರೆ ನಿನಗೋಸ್ಕರ ನಾನು ಅವನಿಗೆ ಅಣಕಿಸಿ ಮಾತಾಡೋದನ್ನು ಬಿಟ್ಟಿದ್ದೀನಿ. ಗೊತ್ತು ಮೇಡಮ್, ಆದರೆ ನನ್ನ ಸಿದ್ದು ನೀವು ಅಂದ್ಕೊಂಡಿರೋ ಥರ ಅಲ್ಲ ಮೇಡಮ್. ಅವನ ಕಷ್ಟ, ಅವನು ಬೆಳೆದು ಬಂದಿರೋ ರೀತಿ ನೋಡಿದ್ರೆ ಯಾರೂ ಅವನನ್ನು ದ್ವೇಷ ಮಾಡೋದಿಲ್ಲ. ಅಂದರೆ? ಅರ್ಥವಾಗದೆ ಕೇಳಿದಳು. ಅವನ ಮೇಲೆ ನನಗೆ ಕಾಳಜಿ ಜಾಸ್ತಿ. ನಾನು ಅವನ ಪರವಾಗಿ ಮಾತಾಡ್ತೀನಿ ಅಂತೀರಲ್ಲ ಮೇಡಮ್ ನೀವು ಯಾವಾಗಲೂ, ಅದಕ್ಕೆ ನನ್ನ ಪ್ರೀತಿ ಅಷ್ಟೇ ಕಾರಣ ಅಲ್ಲ ಮೇಡಮ್, ಅದಕ್ಕಿಂತ ಮೀರಿದ್ದು ಒಂದಿದೆ. ಏನೋ ಅಂತ ನಿಮಗೆ ನಾಳೆ ಹೇಳ್ತೀನಿ ಸಹಜವಾಗಿಯೇ ಎಂದಳು ಈಗ ಸಮಯ ಇಲ್ಲವೆಂದುಕೊಂಡು. ಓಕೆ ಎಂದ ಜಾಹ್ನವಿ ಅವಳ ಮಾತುಗಳಿಗೆ ಹೆಚ್ಚು ಲಕ್ಷ್ಯ ಕೊಡದೆ ಕಾರ್ ಸ್ಟಾರ್ಟ್ ಮಾಡಿದಳು. ಕುಮುದಾ ಮನೆಯ ಒಳನಡೆದು ವನಜಾರವರಿಗೆ ನಡೆದಿದ್ದನ್ನೆಲ್ಲ ಹೇಳಿದ ನಂತರ ಸಿದ್ಧಾರ್ಥನಿಗೂ ಕರೆ ಮಾಡಿ ಹೇಳಿದಳು. ರೆಸ್ಟೋರೆಂಟಿಗೆ ಹೋಗಿದ್ದರ ಬಗ್ಗೆ ಅವ ಏನೊಂದು ಮಾತು ಅನ್ನಲಿಲ್ಲ. ಅವರಿಬ್ಬರ ಸ್ನೇಹ ಈಗ ಗಾಢವಾಗಿದೆ ಎಂದು ತಿಳಿದಿತ್ತವನಿಗೆ. ಆಗ ತಾನೇ ಮನೆಗೆ ಬಂದ ಮಗಳ ಜೊತೆ ಅವಳ ಮದುವೆಯ ವಿಷಯದ ಬಗ್ಗೆ ಮಾತನಾಡಬೇಕೆಂದುಕೊಂಡಿದ್ದರು ಹರೀಶ್ ಮತ್ತು ಭಾಗ್ಯ. ಈಗ ಸುಹಾಸ್ ಜೊತೆ ಚೆನ್ನಾಗಿ ಮಾತನಾಡುವುದಲ್ಲದೆ ಒಂದೊಂದೇ ಆಫೀಸ್ ಕೆಲಸಗಳನ್ನು ಕಲಿಯುತ್ತಿರುವಳಲ್ಲ ಜಾಹ್ನವಿ. ಹಾಗಾಗಿ ದೇವೇಂದ್ರರವರು ಅಂದೊಮ್ಮೆ ಮಾಡಿದ್ದ ಮದುವೆಯ ಪ್ರಸ್ತಾಪವನ್ನೇ ಇಂದು ಜಾಹ್ನವಿಯ ಮುಂದೆ ತೆರೆದಿಡಬೇಕು ಎಂದುಕೊಂಡಿದ್ದರು. ಜಾನು, ನಿನ್ನ ಜೊತೆ ಮಾತಾಡಬೇಕಿತ್ತು ಮಗಳೇ, ಕುತ್ಕೋ ಬಾ ಕರೆದರು ಹರೀಶ್ ಕೋಣೆಗೆ ಹೊರಟವಳನ್ನು. ನನಗೆ ನಿದ್ದೆ ಬರ್ತಿದೆ ಪಪ್ಪಾ ಎಂದಳು ಮುಖ ಕಿವುಚಿ. 10 ನಿಮಿಷ ಅಷ್ಟೇ ಬಾ ಎಂದಾಗ ಸುಸ್ತಾದವರಂತೆ ಬಂದು ಕುಳಿತಳು. ನಿನ್ನ ಮದುವೆ ಬಗ್ಗೆ ಏನು ಯೋಚನೆ ಮಾಡಿದೀಯಾ ನೀನು? ಕೇಳಿದರು ಹರೀಶ್. ಜಾಹ್ನವಿ ಅವರ ಮಾತನ್ನೇ ಹೆಚ್ಚಾಗಿ ಕೇಳುವುದಲ್ಲವೇ, ಹಾಗಾಗಿ ತಂದೆ ಮಗಳ ಮಾತಿಗೆ ಕಿವಿಯಾಗಿ ಕುಳಿತಿದ್ದರು ಭಾಗ್ಯ.
ಮದುವೆನಾ? ಇಷ್ಟು ಬೇಗನಾ? ನೋ ಡ್ಯಾಡಿ ಎಂದಳು ಆಶ್ಚರ್ಯದಿಂದ. ನೋ ಡ್ಯಾಡಿ ಅಂದರೆ ಹೀಗೇ ಇರ್ತೀಯೇನು? ಹಾಗಲ್ಲ ಡ್ಯಾಡಿ, ನಾನು ಆಫೀಸ್ ಕೆಲಸ ಕಲಿಬೇಕು, ನಿಮ್ಮನ್ನು ನೋಡ್ಕೋಬೇಕು ಅಂತ ಹೇಳ್ತಿದ್ರಿ. ಈಗ ನೀವೇ ಮದುವೆ ಅಂತಿದ್ದೀರಲ್ಲ? ಇಬ್ಬರ ಮುಖ ನೋಡುತ್ತಾ ಕೇಳಿದಳು. ಹೌದು, ಅದು ಈಗಲೂ ಸಾಧ್ಯ ಎಂದರು. ಡ್ಯಾಡಿ, ಏನು ಅಂತ ನೇರವಾಗಿ ಹೇಳಿ ನನಗೆ, ಗಂಭೀರವಾದಳು ತುಸು. ಡೇವು ಅಂಕಲ್ ಸುಹಾಸ್ ಮತ್ತೆ ನಿನ್ನ ಮದುವೆ ಬಗ್ಗೆ ಮಾತಾಡಿದ್ದಾರೆ ಜಾನು. ಈಗೀಗ ಮಾತಾಡಿದ್ದೇನೂ ಅಲ್ಲ, ತುಂಬ ದಿನ ಆಯಿತು. ನಾವೇ ಈಗ ಸದ್ಯಕ್ಕೆ ಬೇಡ ಅಂತ ಹೇಳಿದ್ವಿ. ಆದರೆ ಈಗ ಸುಹಾಸ್ ನೀನು ಆಫೀಸ್ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದೀರಾ. ನೀವಿಬ್ಬರೂ ಲೈಫ್ ಪಾರ್ಟ್ನರ್ಸ್ ಆದರೆ ಕಂಪ್ನಿನೂ ಒಟ್ಟಿಗೆ ನೋಡ್ಕೋಬಹುದಲ್ಲ, ಸೊ ಎಂದರು ಮುಂದೆ ಹೇಳದೆ. ಸೊ ನನ್ನ ಸುಹಾಸ್ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ತಾನೇ ಕೇಳಿದಳು ಅರಿತು. ಸಣ್ಣ ಕೋಪ ಅವಳ ಮೊಗದಲ್ಲಿತ್ತು. ನಿನ್ನ ಅಭಿಪ್ರಾಯ ಕೇಳದೆ ನಾವು ಡಿಸಿಷನ್ ತಗೊಳ್ಳೋದಿಲ್ಲ ಜಾನು ಎಂದರು ಭಾಗ್ಯ. ನಾನು ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ. ನನಗೆ ಇಷ್ಟು ಬೇಗ ಮದುವೆ ಆಗೋದಕ್ಕೆ ಇಷ್ಟನೂ ಇಲ್ಲ. ಇನ್ನೂ ಸುಹಾಸ್ ನನ್ನ ಲೈಫ್ನಲ್ಲಿ ನೋ, ಕಡ್ಡಿ ಮುರಿದಂತೆ ಎಂದವಳು ಎದ್ದು ನಡೆದಳು ಕೋಣೆಗೆ. ಅದಕ್ಕೆ ಹೇಳಿದ್ದು ನಿಮಗೆ ಇನ್ನೂ ಸ್ವಲ್ಪ ಟೈಮ್ ಕೊಡಿ ಅವಳಿಗೆ ಅಂತ ಎಂದರು ಭಾಗ್ಯ ಪತಿಯನ್ನು ನೋಡುತ್ತಾ. ಮೊದಲೇ ಹೇಳಿದ್ದರವರು ಮದುವೆಯ ವಿಷಯ ಈಗ ಸದ್ಯಕ್ಕೆ ಮಾತನಾಡುವುದು ಬೇಡವೆಂದು. ಹರೀಶ್ ಅವಸರಿಸಿದ್ದರಷ್ಟೇ. ಇನ್ನೂ ಮಾತಾಡೋದಿಲ್ಲ ಬಿಡು, ಇನ್ನೂ ಸ್ವಲ್ಪ ದಿನ ಹೋಗಲಿ ಎಂದವರು ತಮ್ಮ ಕೋಣೆಗೆ ನಡೆದರು. ಮಾರನೇ ದಿನ ಆಫೀಸ್ನಲ್ಲಿ ಎಂದಿನಂತೆ ಭೇಟಿಯಾಗಿದ್ದರು ಕುಮುದಾ ಮತ್ತು ಜಾಹ್ನವಿ. ಸಿದ್ಧಾರ್ಥ್ಗೆಂದು ಖರೀದಿಸಿದ್ದ ಅಂಗಿಯನ್ನು ತಂದುಕೊಟ್ಟಿದ್ದಳು ಜಾಹ್ನವಿ ಅವಳಿಗೆ. ಅವರಿಬ್ಬರ ಒಡನಾಟ ಈಗ ಆಫೀಸಿಗೆ ಗೊತ್ತು. ಅಂದು ಟೀ ಬ್ರೇಕ್ ಸಮಯದಲ್ಲಿ ಇಬ್ಬರೂ ಟೀ ಕುಡಿಯುತ್ತಾ ಕುಳಿತಾಗ, ಕುಮುದಾ, ಸಿದ್ದು ಬಗ್ಗೆ ಏನೋ ಹೇಳ್ತೀನಿ ಅಂದೆ ನಿನ್ನೆ, ಏನದು? ಕೇಳಿದಳು. ಸಿದ್ದು ಜೊತೆ ನೀವು ಸ್ನೇಹ ಮಾಡೋದಾದರೆ ಹೇಳ್ತೀನಿ. ನಾನು ಹೇಳಿದ್ದನ್ನು ಕೇಳಿ ನಿಮಗೆ ಸ್ನೇಹ ಮಾಡೋ ಮನಸ್ಸು ಬಂದರೂ ಬರಬಹುದು ಎಂದಳು ಕುಮುದಾ ಟೀ ಕುಡಿಯುತ್ತಾ. ಮೊದಲು ಹೇಳು, ಆಮೇಲೆ ಇದೆಲ್ಲ ಡೀಲ್. ಯಾವಾಗಲೂ ಏನಾದರೂ ಒಂದು ರೂಲ್ಸ್ ನಿಂದು, ಗೊಣಗಿದಳು ಮುನಿಸಲ್ಲೇ. ಅವಳ ಆ ಮುದ್ದು ರೇಗುವಿಕೆಗೆ ಸೋತಿದ್ದಳೇನೋ ಕುಮುದಾ. ಸಿದ್ದು ಚಿಕ್ಕ ವಯಸ್ಸಿನಲ್ಲೇ ತಾಯಿನ ಕಳ್ಕೊಂಡಿದ್ದಾನೆ ಮೇಡಮ್. ಅವನಿಗೆ ಬಂದಿರೋ ಎರಡನೇ ತಾಯಿ ನಿಜವಾದ ತಾಯಿ ಆಗಲಿಲ್ಲ. ಅವನಿಂದ ಲಾಭ ಅಷ್ಟನ್ನೇ ನೋಡೋದು ಅವರು. ಯಾವುದೇ ಪ್ರೀತಿ ಕಾಳಜಿ ತೋರಿಸೋದಿಲ್ಲ. ಇವನು ದುಡಿಯೋ ಹಣಕ್ಕೆ ಆಸೆ ಪಡ್ತಾರೆ ಹೊರತು ಇವನಿಗೆ ತಾಯಿ ಆಗಲಿಲ್ಲ ಯಾವತ್ತೂ. ಆ ಮನೆಯಲ್ಲಿ ಇವನಿಗೆ ಕಾಳಜಿ ಮಾಡೋದು ಅವನ ತಂಗಿ ಮತ್ತು ತಂದೆ ಅಷ್ಟೇ. ಅವನ ಚಿಕ್ಕಮ್ಮ ಊಟಕ್ಕೂ ನೀಡೋದಿಲ್ಲ ಅವನಿಗೆ. ಅವರು ಹಾಗೆಲ್ಲ ಮಾಡಿದ್ರೂ ಅವರಿಗೆ ಒಂದು ಮಾತು ಎದುರಾಡೋದಿಲ್ಲ ಮೇಡಮ್ ನನ್ನ ಸಿದ್ದು.
ಅವರು ನನ್ನ ಕುಟುಂಬನೇ ಅಂತಾನೆ ಯಾವಾಗಲೂ. ತಾನು ದುಡಿಯೋ ಹಣನ ಮನೆಗೆ ಖರ್ಚು ಮಾಡ್ತಾನೆ. ತನ್ನ ಆಸೆಗಳನ್ನ ಬಿಟ್ಟು ಅವರೆಲ್ಲರ ಆಸೆಗಳನ್ನ ಈಡೇರಿಸ್ತಾನೆ. ಪ್ರೀತಿ ವಿಷಯದಲ್ಲಿ ದೇವರು ಮೇಡಮ್ ನನ್ನ ಸಿದ್ದು. ಯಾರೂ ಅವನ ಕಾಳಜಿ ತಗೊಳ್ಳೋದಿಲ್ಲ ಅಂದಮೇಲೆ ಅವನ ಸಂಗಾತಿಯಾಗಿ ನಾನೇ ಕಾಳಜಿ ತಗೋಬೇಕು ಅಲ್ವಾ? ಅವನಿಗೆ ಪ್ರೀತಿ ತೋರಿಸೋರು ಯಾರೂ ಇಲ್ಲ ಅಂದಮೇಲೆ ನಾನೇ ಪ್ರೀತಿ ಕೊಡಬೇಕು ಅಲ್ವಾ? ನಾನೇ ಅವನ ಪರವಾಗಿ ಇರಬೇಕು ಅಲ್ವಾ? ತನ್ನ ನೋವನ್ನು ಮುಚ್ಚಿಡೋ ಅವನಿಗೆ ಜಗತ್ತಿನ ಎಲ್ಲ ಖುಷಿ ಸಿಗಬೇಕು ಅನ್ನೋದು ನನ್ನ ಆಸೆ ಮೇಡಮ್. ಅದಕ್ಕೆ ನಿಮ್ಗೆ ಹೇಳಿದ್ದು ನಾನು, ಅವನಿಗೆ ನೋವು ಕೊಡಬೇಡಿ ಅಂತ. ನಾನು ಖುಷಿಯಾಗಿ ಇರ್ತೇನೋ ಇಲ್ವೋ ಗೊತ್ತಿಲ್ಲ ಮೇಡಮ್, ಆದರೆ ನನ್ನ ಸಿದ್ದು ಯಾವಾಗಲೂ ಖುಷಿಯಾಗಿರಬೇಕು. ಭಾವನೆಗಳನ್ನು ತುಂಬಿ ಹೇಳಿದವಳ ಮಾತುಗಳು ಜಾಹ್ನವಿಯ ತಲೆಗೆ ಹೋದದ್ದು ಅರ್ಧ ಮಾತ್ರ. ಅವನು ಕಷ್ಟದಿಂದ ಬೆಳೆದು ಬಂದಿದ್ದಾನೆ ಅಂತ ನೀನು ಹೇಳ್ತಿರೋದು ಅಲ್ವಾ? ಸರಿ ಬಿಡು, ಇನ್ನು ಮುಂದೆ ಅವನನ್ನು ಕಾಡಿಸೋದು ಇಲ್ಲ ಎಂದಳು ಟೀ ಕುಡಿದು ಮುಗಿಸಿ. ಕಾಡಿಸೋದಕ್ಕೆ ನಾನು ಬೇಡ ಅನ್ನೋದಿಲ್ಲ ಮೇಡಮ್, ಅವನಿಗೆ ನೋವಾಗೋ ಹಾಗೆ ಮಾತಾಡಬೇಡಿ ಅಷ್ಟೇ. ಅಯ್ಯೋ, ನನಗೆ ಅರ್ಥನೇ ಆಗ್ತಿಲ್ಲ ಕುಮುದ ನಿನ್ನ ಮಾತು ಎಂದಳು ಮುಖ ಕಿವುಚಿ. ಈ ಪೆದ್ದು ಹುಡುಗಿಗೆ ಭಾವನೆಗಳು ಅಷ್ಟು ಬೇಗ ಅರ್ಥವಾಗುವುದಿಲ್ಲ ಎಂದುಕೊಂಡ ಕುಮುದ, ಹೋಗಲಿ ಬಿಡಿ, ಅರ್ಥ ಆದಾಗ ನೀವೇ ಹೇಳ್ತೀರ ನನಗೆ ಎಂದು ತನ್ನ ಮಾತು ಮುಗಿಸಿದಳು. ಇಬ್ಬರೂ ಮೇಲೆದ್ದು ಮತ್ತೆ ತಮ್ಮ ಕೆಲಸಗಳತ್ತ ಗಮನ ಕೊಟ್ಟರು. ಸಿದ್ದು ಕುಮುದಾಳ ಪ್ರೀತಿಯಲ್ಲವೇ? ಅವನ ಬಗ್ಗೆ ಇಷ್ಟೊಂದೆಲ್ಲ ಜಾಹ್ನವಿಯ ಬಳಿ ಹೇಳುವ ಅವಶ್ಯಕತೆ ಏನಿತ್ತು? ಅವರಿಬ್ಬರ ಸ್ನೇಹ ಬೆಸೆಯುವ ಕಾತುರ ಏಕೆ ಇವಳಿಗೆ? ವಿಚಿತ್ರ ಅಲ್ಲವೇ? ಆದರೆ ವಿಧಿಯಾಟ ಒಂದಿತ್ತಲ್ಲ, ಅದು ಕುಮುದಾಳಿಂದ ಎಲ್ಲವನ್ನೂ ಬೇಕೆಂದೇ ಜಾಹ್ನವಿಗೆ ಹೇಳುವಂತೆ ಮಾಡಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.